ಹಲೋ ಎಲ್ಲರಿಗೂ ನಮಸ್ಕಾರ ಇವತ್ತು ಬಂದ್ಬಿಟ್ಟು ನಲವತ್ತೆಂಟನೇ ಕ್ವೆಶನ್ನ ನೋಡೋಣ ವಿತ್ ರೆಫರೆನ್ಸ್ ಟು ಮೋನೋಕ್ಲೋನಲ್ ಆ್ಯಂಟಿಬಾಡೀಸ್ ಆಫನ್ ಮೆನ್ಷನ್ ಇನ್ ನ್ಯೂಸ್ ಕನ್ಸಿಡರ್ ದಿ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ಫಸ್ಟ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ದೇ ಆರ್ ಮ್ಯಾನ್ ಮೇಡ್ ಪ್ರೋಟೀನ್ಸ್ ಸೆಕೆಂಡ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ದೇ ಸ್ಟಿಮುಲೇಟ್ ಇಮ್ಯುನೊಲಾಜಿಕಲ್ ಫಂಕ್ಷನ್ ಡ್ಯೂ ಟು ದರ್ ಅಬಿಲಿಟಿ ಟು ಬೈಂಡ್ ಟು ಸ್ಪೆಸಿಫಿಕ್ ಆ್ಯಂಟಿಜನ್ಸ್ ಥರ್ಡ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ದೇ ಆರ್ ಯೂಸ್ಡ್ ಇನ್ ಟ್ರೀಟಿಂಗ್ ವೈರಲ್ ಇನ್ಫೆಕ್ಷನ್ಸ್ ಲೈಕ್ ದಟ್ ಆಫ್ ನೀಫಾ ವೈರಸ್ ಸೊ ಮೋನೋಕ್ಲೋನಲ್ ಆ್ಯಂಟಿಬಾಡಿ ಬಗ್ಗೆ ನಮಗೆ ಗೊತ್ತಿದೆ ಅದು ಮ್ಯಾನ್ ಮೇಡ್ ಪ್ರೋಟೀನ್ ಆಗಿರುತ್ತೆ ಸೊ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡೋ ಸಲುವಾಗಿ ನಾವು ಒಂದು ನ್ಯೂಸ್ ಆರ್ಟಿಕಲ್ ಸೈನ್ಸ್ ಆರ್ಟಿಕಲ್ ಆರ್ಟಿಕಲಲ್ಲಿ ಓಪನ್ ಮಾಡ್ತೀನಿ ಇಲ್ಲಿ ಬಂದ್ಬಿಟ್ಟು ಮೊನೋಕ್ಲಾಲ್ ಆಂಟಿಬಾಡಿ ಆರ್ ಲ್ಯಾಬರೇಟರಿ ಮೇಡ್ ಪ್ರೋಟೀನ್ಸ್ ದಟ್ ಮಿಮಿಕ್ ದ ಇಮ್ಯೂನ್ ಸಿಸ್ಟಮ್ ಸ್ಟೆಬಿಲಿಟಿ ಟು ಫೈಟ್ ಆಫ್ ಹಾರ್ಮ್ಫುಲ್ ಇನ್ವೇಡರ್ಸ್ ಅಂತ ಹೇಳಿದ್ದಾರೆ ಸೊ ಇದು ದೀಸ್ ಆ್ಯಂಟಿಬಾಡೀಸ್ ಕ್ಯಾನ್ ಬಿ ಡಿಸೈನ್ ಟು ಸ್ಪೆಸಿಫಿಕಲಿ ಬೈಂಡ್ ಟು ಸಟನ್ ಮಾಲಿಕ್ಯೂಲ್ಸ್ ಸಚ್ ಆಸ್ ರಿಸೆಪ್ಟರ್ ಆನ್ ಸರ್ಫೇಸ್ ಆಫ್ ಕ್ಯಾನ್ಸರ್ ಸೆಲ್ ಸೊ ಇದು ಕ್ಯಾನ್ಸರ್ ಸೆಲ್ ಮೇಲೆ ಇದನ್ನು ಇಂಜೆಕ್ಟ್ ಮಾಡಿದ್ರೆ ಆ ಕ್ಯಾನ್ಸರ್ ಸೆಲ್ಲನ್ನು ಡಿಸ್ಟ್ರಾಯ್ ಮಾಡ್ತಾ ಹೋಗುತ್ತೆ ಸೊ ನಿಫಾ ವೈರಸ್ಗೂ ಕೂಡ ಈ ಮೊನೊಕ್ಲೋಲ್ ಆಂಟಿಬಾಡಿನ ಯೂಸ್ ಮಾಡ್ತಾರೆ ಸೊ ಮೊನೊಕ್ಲೋಲ್ ಆಂಟಿಬಾಡಿ ಟಾರ್ಗೆಟಿಂಗ್ ನಿಫಾ ವೈರಸ್ ಫ್ಯೂಷನ್ ಗ್ಲೈಕೋಪ್ರೋಟೀನ್ ಎಫೆಕ್ಸ್ ಇನ್ ಪಾರ್ಟ್ಸ್ ಪ್ರೊಟೆಕ್ಷನ್ ಫ್ರಮ್ ಡಿಸೀಸಸ್ ಸೊ ಇದನ್ನು ನಾವು ನೋಡಿದ್ರೆ ಇಲ್ಲಿ ಬಂದ್ಬಿಟ್ಟು ಎನ್ ಐ ವಿ ನಿಫಾ ವೈರಸ್ ಸೊ ನಿಫಾ ವೈರಸ್ಸಿಗೆ ಪ್ರೊಟೆಕ್ಷನ್ ಅಗೇನೆಸ್ಟ್ ಇಲ್ಲಿ ನೋಡಿದರೆ ದಿಸ್ ವರ್ಕ್ ಕ್ಯಾನ್ ಬಿ ಡಿಸ್ಕ್ರೈಬ್ ನ್ಯೂರಾಲಜಿಕಲ್ ಆ್ಯಂಟಿಬಾಡಿ ಎ ಬಿ ನೈಂಟಿ ಟು ದ ಟಾರ್ಗೆಟ್ಸ್ ಎನ್ ಐ ವಿ ಎಫ್ ಸೊ ಇದು ನಿಫಾ ವೈರಸ್ನ ಟಾರ್ಗೆಟ್ ಮಾಡುತ್ತೆ ಅದೇ ರೀತಿಯಾಗಿ ಇನ್ನೊಂದು ಎಮ್ ಒನ್ ಜೀರೋ ಟೂ ಪಾಯಿಂಟ್ ಫೋರ್ ಅಂತ ಹೇಳಿದೆ ಅದನ್ನು ಸುಧಾ ಆ್ಯಂಟಿಬಾಡಿನ ನಿಫಾವೆರಸ್ ಆಗಿನಷ್ಟು ಯೂಸ್ ಮಾಡ್ತಾರೆ ಸೊ ಇದಕ್ಕೆ ಆನ್ಸರ್ ಬಂದುಬಿಟ್ಟು ಮೂರು ಸ್ಟೇಟ್ಮೆಂಟ್ ಕರೆಕ್ಟ್ ಇರೋದ್ರಿಂದ ಆನ್ಸರ್ ಡಿ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವೆಶನ್ ನಾನು ನಾಳೆ ನೋಡೋಣ ಥ್ಯಾಂಕ್ ಯು